ಕೋರುತ್ತಿದ್ದೇನೆ. ಹಾಗೂ ದಲಿತ್ ರಮೇಶ್ ಅವರು ಕನ್ನಡ ನ್ಯೂಸ್ ಚಾನೆಲ್ ಮಾಲೀಕರು ಹಾಗೂ ಕರ್ನಾಟಕ ಅಹಿಂಸಾ ಸಂಘಟನೆಗಳ ಒಕ್ಕೂಟ ರಾಜ್ಯ ಸಂಚಾಲಕರು, ಅವರಿಗೂ ಕೂಡ ಕಾರ್ಯಕ್ರಮಕ್ಕೆ ಭೀಮಾ ಸ್ವಾಗತವನ್ನು ಕೋರುತ್ತಿದ್ದೇನೆ. ಮುನರಾಜರವರು ಹಿರಿಯ ಹೋರಾಟಗಾರರು ಹಾಗೂ ಹೇಮಾವತಿ ಮೇಡಮ್ ಅವರ ಪತ್ನಿ ಅವರು ಕೂಡ ಹೋರಾಟದಲ್ಲಿ ತಮ್ಮ ಕುಟುಂಬನೇ ಭಾಗಿಯಾಗಿದ್ದಾರೆ. ಅವರು ಈ ಕಾರ್ಯಕ್ರಮಕ್ಕೆ ಒಂದು ಸ್ಫೂರ್ತಿಯಾಗಿ ಬಂದಿದ್ದಾರೆ. ಲುಂಬಿನಿ ಬುದ್ಧ ವಿಹಾರದ ನಮ್ಮ ಹೆಮ್ಮೆಯ ಹೋರಾಟದಲ್ಲಿ ಅವರು ನಮ್ಮನ್ನು ಸತತವಾಗಿ ನಮಗೆ ಭಾಗಿಯಾಗಿದ್ದಾರೆ. ಅವ್ರಿಗೂ ಕೂಡ ಹೆಮ್ಮೆಯಿಂದ ನಾನು ಸ್ವಾಗತವನ್ನ ಕೊಡ್ತೀನಿ. ಹಾಗೂ ನನ್ನ ಮುಂಭಾಗದಲ್ಲಿರುವಂತಹ ನನ್ನ ಸ್ನೇಹಿತರು, ನನ್ನ ಅಣ್ಣ ತಮ್ಮಂದಿರು, ಗ್ರಾಮದ ಎಲ್ಲರಿಗೂ ಕೂಡ ಸ್ವಾಗತ ಕೊಡ್ತೀನಿ. ಹಾಗೆ ನಮ್ಮ ಹಿತೈಷಿಗಳು ನಮ್ಮ ಕೂಗುಗೆ ಹೋಗ್ಬಿಟ್ಟು ಬೊಮ್ಮನಹಳ್ಳಿ ಬ್ಲಾಕ್ ಪ್ರೆಸಿಡೆಂಟ್ ಸನ್ಮಾನ್ಯ ಮಧು ಟಿ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಸನ್ಮಾನ್ಯ ಎ ಅಶ್ವಥ್ ನಾರಾಯಣ ಅವರು, ಕಾಂಗ್ರೆಸ್ ಮುಖಂಡರು ಕೋಡು ಚಿಕ್ಕನಹಳ್ಳಿ, ಅವ್ರಿಗೂ ಕೂಡ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಸನ್ಮಾನ್ಯ ಧನಂಜಯ ಅವರು, ಅಧ್ಯಕ್ಷರು ಬ್ಲಾಕ್ ಕಾಂಗ್ರೆಸ್ ಬೆಳೆಕಳ್ಳಿ, ಅವ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಹಾಗೂ ನಮ್ಮ ಗ್ರಾಮದ ಹಿರಿಯರು ಆದಂತಹ DC Venkateshanna ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಮತ್ತೊಬ್ಬರಾದಂಥ ಸಂಪಂಗಿ ಅಣ್ಣ ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಹಾಗೆ ನಮ್ಮ ಗ್ರಾಮದ ಇನ್ನೊಬ್ಬರಾದಂಥ ರಾಜಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಹಾಗೂ ಗುಲ್ಬರ್ಗ ಕಾಲೋನಿಂದ ಹೋರಾಟಗಾರರಾದಂಥ ಬಸವರಾಜಣ್ಣ ಬಂದಿದ್ದಾರೆ, ಅವ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಹಾಗೆ ಉಳಿಮಾವನ ನಾರಾಯಣನವರು ಬಂದಿದ್ದಾರೆ, ಅವ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ವಂಗಸಂದ್ರ ರಾಜು ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರಿಸ್ತಾ ಇದ್ದೀನಿ. ಹಾಗೆ ಕೋಣಕುಂಟೆ ಮಂಜು ಅಣ್ಣ ಬಂದಿದ್ದಾರೆ, ಅವ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೂ ನಮ್ಮ ಹೆಮ್ಮೆಯ ನಾಯಕರಾದಂಥ ಗಣಪತಿಪುರ ಮಂಜಣ್ಣ ಅವ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರುತ್ತಾ ಇದ್ದೀನಿ. ಹಾಗೆ ಹೋರಾಟಗಾರರಂತ ಶಿವಾನಂದ್ ಸಿಂಧೆ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸಭೆಯ ಅಧ್ಯಕ್ಷತೆ ವಹಿಸಿರುವಂತಹ ಲುಂಬಿನಿ ಬುದ್ಧವಿಹಾರ ಸರ್ವಜನ ಸೇವಾ ಟ್ರಸ್ಟ್ ಅಧ್ಯಕ್ಷರಾದಂಥ ವೆಂಕಟೇಶ್ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ಸ್ವಾಗತ ಭಾಷಣ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತೀನಿ. ಜೈ ಭೀಮ್, ನಮೋ ಬುದ್ಧಾಯ.
ಇಷ್ಟೊತ್ತು ಸ್ವಾಗತ ಭಾಷಣ ಮಾಡಿದಂಥ ಶ್ರೀಮತಿ ಮಂಜುಳಾ ಅವರಿಗೆ ಈ ಕಾರ್ಯಕ್ರಮ ಪರವಾಗಿ ಅವರಿಗೆ ಭೀಮಾ ಧನ್ಯವಾದ ತಿಳಿಸ್ತಾ ಇದ್ದೀವಿ. ಈಗ ಈ ಕಾರ್ಯಕ್ರಮನ ಶುರು ಮಾಡೋ ಮುಖಾಂತರ ಪ್ರಾಸ್ತಾವಿಕ ನುಡಿಗಳನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಶ್ರೀಯುತ ಗಣಪತಿಪುರ ಮಂಜಣ್ಣ ಅವರಲ್ಲಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ.
ದಯಮಾಡಿ ಎಲ್ಲರೂ ಕ್ಷಮಿಸಿ, ಸ್ವಲ್ಪ ಕರ್ಕೊಂಡು ಬಂದಿದ್ದೀನಿ. ಯಾಕಂದ್ರೆ ಇಷ್ಟು ಜನಗಳ ಮುಂದೆ ಮಾತಾಡಬೇಕಾದ್ರೆ ನಮಗೊಂಥರ, ಯಾಕಂದ್ರೆ ಹಿರಿಯರಿದ್ದಾರೆ ಮೇಲೆ ವೇದಿಕೆ ಮೇಲೆ. 50 ವರ್ಷಗಳ ಕಾಲ ತಮ್ಮ ಜೀವನದಲ್ಲಿ ಸುಮಾರು ದಲಿತ ಚಳುವಳಿಗಳನ್ನ ಮುನ್ನಡೆಸಿದಂತಹ ಹಿರಿಯರಾದಂತಹ ನಮ್ಮ ಪುರುಷೋತ್ತಮ ದಾಸನವರು ಬಂದಿದ್ದಾರೆ. ಅವ್ರ ಮುಂದೆ ಮಾತಾಡಬೇಕಾದ್ರೆ ಸ್ವಲ್ಪ ನಿಮಗೆ ಭಯ ಇರುತ್ತೆ. ಆಮೇಲೆ ಪ್ರೊಫೆಸರ್ಗಳಿದ್ದಾರೆ ಇಬ್ರು, ನಾವೇನಾದ್ರೂ ತಪ್ಪಾಗಿ ಮಾತಾಡ್ಬೇಕು ಅನ್ನೋ ಭಯದಿಂದ ನಾನು ಇದನ್ನ ಬರ್ಕೊಂಡು ಬಂದಿದ್ದೀನಿ. ತಾವು ಕೂಡ ಅನ್ಯತಾ ಭಯ ಭಾವಿಸಬಾರ್ದು. ಮೊದಲನೇದಾಗಿ ವೇದಿಕೆ ಮೇಲೆ ಕುಳಿತಿರುವಂತ ಬಂತೇಜಿಗಳಿಗೆ ಗುರುವಂದನವನ್ನು ಹೇಳ್ತೀನಿ ನಾನು. ಹಾಗೂ ಈ ಕಾರ್ಯಕ್ರಮದಲ್ಲಿ ತಮ್ಮೊಟ್ಟಿಗೆ ತಮ್ಮ ಅನಿಸಿಕೆಗಳನ್ನ ಹಂಚ್ಕೊಳ್ಳೋಕೆ ಬಂದಿರುವಂತಹ ನಮ್ಮ ಪ್ರೊಫೆಸರ್ಸ್ಗಳಿಗೆ ಮತ್ತೆ ಅತಿಥಿಗಳಿಗೆ, ಗಣ್ಯರಿಗೆ ವಂದಿಸ್ತೇನೆ. ಹಾಗೂ ಈ ವೇದಿಕೆ ಮುಂಭಾಗದಲ್ಲಿರುವಂತಹ ತಮ್ಮೆಲ್ಲರಿಗೂ ಕೂಡ ವಂದಿಸ್ತೇನೆ. ಮುಖ್ಯವಾಗಿ ನಮ್ಮ ಲುಂಬಿನಿ ಬುದ್ಧ ವಿಹಾರದ ಪುಟಾಣಿ ಮಕ್ಕಳು ಕೂಡ ಈ ಸಂದರ್ಭದಲ್ಲಿ ನಾನು ಸ್ವಾಗತವನ್ನು ಕೋರ್ತೀನಿ. ಇಂದು ನಾವು ಇಲ್ಲಿ ಸೇರಿರುವುದು ಭಾರತದ ಇತಿಹಾಸದಲ್ಲಿನ ಮಹತ್ವದ ಘಟನೆಯಾಗಿದೆ. ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನು ಸ್ಮರಿಸಲು 1818ರಲ್ಲಿ ನಡೆದ ಈ ಯುದ್ಧವು ಶೌರ್ಯ, ಧೈರ್ಯ ಮತ್ತು ಸಮಾನತೆಯ ಸಂಕೇತವಾಗಿದೆ. ಅನ್ಯಾಯದ ವಿರುದ್ಧ ಹೋರಾಡಿದ ವೀರರ ತ್ಯಾಗವನ್ನು ನೆನೆಸುವ ಹಾಗೂ ಈ ದಿನವು ನಮಗೆ ಆತ್ಮಗೌರವ, ಮಾನವೀಯತೆ ಮತ್ತು ನ್ಯಾಯದ ಮೌಲ್ಯಗಳನ್ನು ಸಾರುತ್ತದೆ. ಭೀಮಾ ಕೋರೆಗಾಂವ್ ಕೇವಲ ಒಂದು ಯುದ್ಧವಲ್ಲ, ಅದು ಶೋಷಿತ ಸಮುದಾಯಗಳ ಸ್ವಾಭಿಮಾನ ಮತ್ತು ಹಕ್ಕುಗಳಿಗಾಗಿ ನಡೆದ ಹೋರಾಟದ ಚಿಹ್ನೆಯಾಗಿದೆ. ಇಂತಹ ಮಹತ್ವದ ದಿನವನ್ನು ಸ್ಮರಿಸುವ ಈ ಕಾರ್ಯಕ್ರಮವು ನಮಗೆ ಹೇಳಿಕೊಡುವಂತಹ ಪಾಠ ಸಮಾನತೆಯ ಸಮಾಜವನ್ನು ನಿರ್ಮಿಸಲು ಪ್ರೇರಣೆ ನೀಡುತ್ತದೆ. ಹಾಗೂ ಈ ಕಾರ್ಯಕ್ರಮ ಪ್ರತಿ ವರ್ಷ ನಾವು 5-6 ವರ್ಷಗಳಿಂದ ನಾವು ಸತತವಾಗಿ ದೇವಸ್ಥಾನದಲ್ಲಿ ಭೀಮಾ ಕೋರೆಗಾಂವ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ತಾವು ಕೂಡ ಪ್ರೋತ್ಸಾಹ ಕೊಡ್ತಾ ಇದ್ದೀವಿ. ನಮ್ಮ ಕೈಲಾದ ಮಟ್ಟಿಗೆ ನಾವು ತಿಳಿದಂತ ವಿಚಾರಗಳನ್ನ ತಮಗೆ ತಿಳಿಸ್ತಾ ಇದ್ವಿ. ಕಳೆದ ವರ್ಷ ಭೀಮಾ ಕೋರೆಗಾಂವ್ ಮಹಾರ್ ವೀರ ಸೈನಿಕರ ಆ ಒಂದು ಹುತಾತ್ಮ ಸೈನಿಕರ ಹೆಸರನ್ನು ಹಾಕಿದಂತ ವೀರ ವಿಜಯ ಸ್ತಂಭವನ್ನ ಸ್ಥಾಪಿಸಿತು. ಬಹಳ ನೀವೆಲ್ಲ ನಮಗೆ ಪ್ರೋತ್ಸಾಹವನ್ನು ಕೊಟ್ಟರಿ. ಆ ಕಾರ್ಯಕ್ರಮವನ್ನು ನೀವು ನಮಗೆ ಯಶಸ್ವಿ ಮಾಡಿಕೊಟ್ಟಿದ್ದೀರಿ. ಅದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ನಾನು ಚಿರಋಣಿಯಾಗಿ ವಂದನೆಗಳನ್ನು ಹೇಳ್ತೀನಿ. ಮತ್ತೆ ಈ ವರ್ಷ ಕೂಡ ನಾವು ಈ ಕಾರ್ಯಕ್ರಮ ಇಷ್ಟಕ್ಕೆ ಮುಗಿಸ್ದೆ ಇನ್ನೂ ಜನಗಳಿಗೆ ಪ್ರತಿ ಸಲ ಬರ್ತಾರೆ ಇವರು, ಭೀಮಾ ಕೋರೆಗಾಂವ್ ಅಂತಾರೆ, ವೀರ ಮಹಾರ್ ಅಂತಾರೆ, ಯುದ್ಧ ಅಂತಾರೆ, ಏನಪ್ಪ ಇದು ಅಂತ ಕೆಲವರು ಇವತ್ತು ಕೂಡ ಗೊಂದಲದಲ್ಲಿದ್ದೀರಿ. ಇಲ್ಲಿ ಬಂದಿರೋರು ಬರೀ ದಲಿತರು ಮಾತ್ರ ಅಲ್ಲ, ಸರ್ವ ಜನರು ಬಂದಿದ್ದೀರಾ. ಅದಕ್ಕಾಗಿ ತಮ್ಮೆಲ್ಲರಿಗೂ ನಾನು ಆಭಾರಿಯಾಗಿದ್ದೇನೆ. ಯಾಕೆಂದ್ರೆ ಭಾರತದ ಇತಿಹಾಸಗಳು ಬರೀ ಒಂದು ಜಾತಿ, ಧರ್ಮಕ್ಕೆ, ಸಮುದಾಯಕ್ಕೆ ಸೀಮಿತವಲ್ಲ. ಇದೇನಿದ್ರು ಸ್ವಾಭಿಮಾನದ ಹೋರಾಟ ಯಾರು ಮಾಡಿರ್ತಾರೆ ಅವರೆಲ್ಲ ಸಮಾಜಕ್ಕೋಸ್ಕರ ಮಾಡಿರ್ತಾರೆ. ಇದನ್ನು ನಾವು ಮರಿಬಾರ್ದು. ಈ ನಿಟ್ಟಿನಲ್ಲಿ ಇವತ್ತು ನಮ್ಮ ಹಿರಿಯರು ಬಂದಿದ್ದಾರೆ, ಗಣ್ಯರು ಬಂದಿದ್ದಾರೆ. ತಾವೆಲ್ಲ ಅವ್ರು ಹೇಳುವಂತ ಮಾತನ್ನ ಸೌಜನ್ಯದಿಂದ ಕೇಳಬೇಕು. ತಮ್ಮಲ್ಲಿ ಒಂದು ಅಣ್ಣನಾಗಿ ತಮ್ಮನಾಗಿ ನಾನು ಒಂದು ವಿನಂತಿಯನ್ನ ಮಾಡ್ಕೊಂತೀನಿ. ತಮ್ಮ ಮೊಬೈಲ್ಗಳನ್ನ ಮ್ಯೂಟ್ ಮಾಡಿ, ಎಮರ್ಜೆನ್ಸಿ ಇದ್ರೆ ಆಚೆ ಹೋಗಿ ಮಾತಾಡಿ, ಸಭೆಯಲ್ಲಿ ಡಿಸ್ಟರ್ಬ್ ಆಗಬಾರ್ದು. ದಯವಿಟ್ಟು ಅವ್ರ ಮಾತನ್ನೆಲ್ಲ ಕೇಳಬೇಕು. ಕೊನೆಯದಾಗಿ ನಾನು ಹೇಳೋದು, ಬಾಬಾ ಸಾಹೇಬ್ ಹೇಳುವಂತ ಎರಡು ಮಾತುಗಳನ್ನ ತಮ್ಮ ಮುಂದೆ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು, ಇತಿಹಾಸವನ್ನು ತಿಳಿಯದವನು ಇತಿಹಾಸವನ್ನು ಸೃಷ್ಟಿಸಲಾರ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು, ಇತಿಹಾಸವನ್ನ ಹುಡುಕೊಂಡು ಹೋಗ್ತಾ ಇದ್ದೀವಿ, ಅದಕ್ಕೆ ನಾವು ಹೆಮ್ಮೆ ಪಡೋಣ. ಎರಡನೇದಾಗಿ, ಕಳೆದು ಹೋದಂತ ಸ್ವಾತಂತ್ರ್ಯವನ್ನ ಪಡೆಯೋದಕ್ಕೆ ಅದೆಷ್ಟೋ ಜನ ಹುತಾತ್ಮರಾದರು. ಬಾಬಾ ಸಾಹೇಬ್ ಒಂದ್ಸಲ ಹೇಳ್ತಾರೆ, ನೀವೆಲ್ಲ ಕಳೆದು ಹೋದಂತ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡ್ತಾ ಇದ್ದೀರಿ, ನನ್ನ ಜನಗಳ ಕೈಗೆ ಆಯುಧ ಹಿಡಿಯುವ ಅಧಿಕಾರ ಇದ್ದಿದ್ದರೆ ಭಾರತ ತನ್ನ ಸ್ವತಂತ್ರವನ್ನು ಎಂದೂ ಕಳೆದುಕೊಳ್ಳುತ್ತಿರಲಿಲ್ಲ ಅಂತ. ಕಾರಣ, ನಮ್ಮ ಶೋಷಿತರ ಕೈಗೆ ಆಯುಧಗಳನ್ನು ಕೊಡ್ತಾ ಇರಲಿಲ್ಲ ಅಂತ ಜಾತಿವಾದಿ ಮನುಷ್ಯರು ಇದ್ದು, ಇನ್ನೂ ಹೆಚ್ಚಾಗಿ ನಾನು ಹೇಳೋಕ್ಕಾಗುತ್ತೆ, ಯಾಕಂದ್ರೆ ಗಣ್ಯರಿರ್ತಾರೆ, ಅವ್ರು ಮಾತಾಡಲಿ, ಅವ್ರ ಮಾತನ್ನ ನೀವು ಸಾವಧಾನದಿಂದ ಕೇಳಬೇಕು ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಭೀಮ್, ಜೈ ಮಹಾರ್, ಜೈ ಬುದ್ಧ.
ಇವತ್ತು ವಾಸ್ತವಿಕ ನುಡಿಯನ್ನು ಮಾತನಾಡಿದಂಥ ಗಣಪತಿ ಮಂಜೂರು ಅವರಿಗೆ ಈ ಕಾರ್ಯಕ್ರಮ ಪರವಾಗಿ ಧನ್ಯವಾದ ತಿಳಿಸ್ತಾ ಇದ್ದೀನಿ.